ಹಲಸಿನ ಬೀಜದ ವಡೆ ರೆಡಿಯಾಗಿದೆ. ಇದು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸ್ವಲ್ಪ ಹಲಸಿನ ಬೀಜ ತಗೊಂಡಿದ್ದೇನೆ, ಇದನ್ನು ಕುಕ್ಕರಿಗೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ತೇನೆ. ಹಾಕ್ಕೊಂಡು ಇದಿಷ್ಟು ನೀರು ಹಾಕಬೇಕು, ಮುಳುಗುವಷ್ಟು. ಹಲಸಿನ ಬೀಜ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು 5 ಸೀಟಿ ಬರ್ಸ್ಕೊಳ್ಬೇಕು. ಒಂದು 4ರಿಂದ 5 ಸೀಟಿ ಬರ್ಸ್ಕೊಳ್ಳಿ. ಇದನ್ನು ಮುಚ್ಚಿ ಗ್ಯಾಸ್ ಹಚ್ಚಿ ಸೀಟಿ ಬರ್ಸ್ಕೊಳ್ತೇನೆ. ಈಗ 5 ಸೀಟಿ ಆಯಿತು, ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಹಲಸಿನ ಬೀಜ ಬೆಂದಿದೆ ನೋಡೋಣ. ಓಪನ್ ಮಾಡ್ತೇನೆ ಕುಕ್ಕರು. ಚೆನ್ನಾಗಿ ಬೆಂದಿದೆ ಇದು. ನೀರು ತೆಗೆದು ಆರ್ಲಿಕ್ಕೆ ಬಿಡಬೇಕು, ಚೆನ್ನಾಗಿ ಆರಬೇಕಿದು. ಇವಾಗ ಹಲಸಿನ ಬೀಜ ಚೆನ್ನಾಗಿ ಆರಿದೆ. ಇದನ್ನು ಇವಾಗ ಸಿಪ್ಪೆ ತೆಕ್ಕೊಳ್ಳುವ. ಸಿಪ್ಪೆ ತೆಕ್ಕೊಳ್ಬೇಕೀಗ. ಹಲಸಿನ ಬೀಜ ಎಲ್ಲ ಸಿಪ್ಪೆ ತೆಗ್ದಾಯ್ತು. ಇವಾಗ ಇದನ್ನು ಬೇರೆ ಇಟ್ಕೊಳ್ಳುವ. ಇವಾಗ ಒಂದು ಮಿಕ್ಸಿ ಜಾರ್ ತಕ್ಕೊಂಡು ಅದರೊಳಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಬೇಕು. ನೀರು ಹಾಕ್ಕೊಳ್ಬಾರ್ದು, ಹಾಗೆ ಪುಡಿ ಮಾಡ್ಕೊಳ್ಬೇಕು. ಇವಾಗ ಮಿಕ್ಸಿ ಜಾರಲ್ಲಿ ಪುಡಿ ಆಯಿತು, ನೀರು ಹಾಕ್ಕೊಳ್ಳಿಲ್ಲ, ಹಾಗೆ ಪುಡಿ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಮಸಾಲೆ ಹಾಕ್ಕೊಳ್ಬೇಕು. ಮಸಾಲೆ ಹಾಕ್ಕೊಳ್ಳುವ. ಇವಾಗ ಇದಕ್ಕೆ 2 ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಆಮೇಲೆ ಕಾಶ್ಮೀರಿ ಮೆಣಸಿನ ಪುಡಿ ಇದು, ಅದನ್ನು ಹಾಕ್ತಿದ್ದೇನೆ 1 ಚಮಚ. ಮತ್ತು ಕಾರ್ನ್ಫ್ಲೋರು 1 ಚಮಚ. ಇದು ಅಕ್ಕಿ ಹುಡಿ ಒಂದು 2 ಚಮಚ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ಬೇವಿನ ಸೊಪ್ಪು ಸ್ವಲ್ಪ, ಒಂದೆರಡು ಹಸಿಮೆಣಸು. ಹಸಿಮೆಣಸು ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಮತ್ತು 1 ಕಪ್ ಕಡಲೆ ಹಿಟ್ಟು ಅದನ್ನು ಹಾಕ್ತಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿ, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡ್ತೇನೆ. ನೀರು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟಿಗೆ. ಆಮೇಲೆ ಬೇಕಾದರೆ ನೀರು ಹಾಕ್ಕೊಳ್ಳುವ. ಮಿಕ್ಸ್ ಮಾಡಿ ಆಯಿತು. ಇವಾಗ ಸ್ವಲ್ಪ ನೀರು ಹಾಕ್ತೇನೆ. ಸ್ವಲ್ಪ ಅಂದರೆ ಒಂದು 2ರಿಂದ 3 ಚಮಚ ಸಾಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು ಎಲ್ಲ ಮಸಾಲೆ ಎಲ್ಲ. ಇವಾಗ ಒಂದು ಬಣಲೆಲ್ಲ ಎಣ್ಣೆ ಬಿಸಿಗೆ ಇಟ್ಕೊಳ್ಬೇಕು. ಎಣ್ಣೆ ಬಿಸಿಗೆ ಇಟ್ಕೊಳ್ಳುವ. ಈಗ ಒಂದು ಬಣಲೆ ಎಣ್ಣೆ ಬಿಸಿಗಿಟ್ಟಿದ್ದೇನೆ, ಸ್ವಲ್ಪ ಬಿಸಿಯಾಗಲಿ ಎಣ್ಣೆ. ಆಮೇಲೆ ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡಬೇಕು. ಇವಾಗ ಎಣ್ಣೆ ಬಿಸಿ ಆಯಿತು, ಸ್ವಲ್ಪ ಸ್ವಲ್ಪನೇ ತೆಗೆದು ಬಿಡುವ ಇದಕ್ಕೆ.
ಸಣ್ಣ ಸಣ್ಣದು ಮಾಡ್ಕೊಳ್ಳಿ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಳ್ಳಿ, ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿದ್ದೇನೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಇವಾಗ ಇದು ಫ್ರೈ ಆಯಿತು, ತೆಗಿತೇನೆ ಇದನ್ನು. ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಕೆಂಪಾಗೋದು ಬೇಡ. ಬೇಕಾದರೆ ಸ್ವಲ್ಪ ದೊಡ್ಡ ದೊಡ್ಡದು ಮಾಡ್ಕೊಳ್ಬೋದು, ಆದರೆ ಜಾಸ್ತಿ ದಪ್ಪ ಮಾಡಬೇಡಿ, ಸ್ವಲ್ಪ ತೆಳು ಮಾಡಿ ಮಾಡ್ಕೊಳ್ಳಿ. ಹೀಗೆ ಸ್ವಲ್ಪ ದೊಡ್ಡದು ಮಾಡಿ ಫ್ಲ್ಯಾಟ್ ಮಾಡಿ ಮಾಡ್ಕೊಳ್ಬೇಕು. ದಪ್ಪ ಮಾಡಿದರೆ ಫ್ರೈ ಆಗೋದಿಲ್ಲ ಅದು. ಸ್ವಲ್ಪ ಫ್ಲ್ಯಾಟ್ ಕಡಲೆ ಇದೆಲ್ಲ ಮಾಡ್ತೇವಲ್ಲ ಚಟಂಬಡೆ, ಹಾಗೆ ಮಾಡ್ಕೊಳ್ಬೇಕು. ಇದು ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡ್ತಾಯಿದ್ದೇನೆ. ಇದಾಯ್ತು, ಇವಾಗ ತೆಗುವ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.